ನೀನು ಸರ್
ರೈತ ಸಂಘದ ತಾಲೂಕು ಅಧ್ಯಕ್ಷರು. ನಾವು ಈ ಪೂರಕ ನಾವು ಮತ್ತು ನಾವು ಗುಜನೂರು ಇರ್ಬೋದು ನಾವು, ಯಾಕಂದ್ರೆ ಇಲ್ಲಿ ಒಂದು ಗ್ರಾಮ ಘಟಕ ಮಾಡಿಂದೆ ಈ ಪೂರ್ವದ ಮನುಷ್ಯನಾಗಿ ನೀವು ಕಾಲಲ್ಲಿ ತೋರಿಸಿದ್ರೆ ಕೈಲಿಂದ ಎತ್ತಿ ಹಾಕಿ ಆ ಕೆಲಸ ಮಾಡ್ತೀನಿ ಅಂತಂದು ಭರವಸೆ ಕೊಡ್ತೀನಿ.
ಹಂಗೆ ಒಂದಿನ
ಯಾಕಂದ್ರೆ ನಮ್ಮ ಕೈಲಿ ಆಗಂಗಿಲ್ಲ. ನಮಗೆ ಇಂಥ ಎಮ್ ಎಲ್ ಎ ಯಾರು ಇಲ್ಲಿವರೆಗೆ ಆದ್ರೂ ಇಂಥವ್ರು ಆರಿಸಿ ತಂದಿದ್ದಿಲ್ಲ. ನಮಗೆ ಒಂದು ಸಣ್ಣ ಹುಡುಗ ಹೋದ್ರೂ ಶಾಂತಿಯಿಂದ ಮಾತಾಡ್ತಾರ ಅಂತ ಎಲ್ಲಿ ಕುಂದಿರ್ಸ್ಬೇಕು ಅವ್ರನ್ನ ಕುಂದಿರ್ಸ್ತಾರ, ಹಂಗ ಒಂದು ಭರವಸೆ ಕೊಡ್ತಾರ. ಆದರೂ ಅವ್ರಿಗೆ ಈಗ ಇಲ್ಲಿ ನಮ್ಮ ರಾಜ್ಯದಲ್ಲಿ ಇದ್ದಿದ್ರ ಇನ್ನೂ ಬೇಜಾನ್ ಜನ ಇದು ಮಾಡ್ತಿದ್ರು, ಕೇಂದ್ರದಿಂದ ಬರಬೇಕು. ಆದರೂ ನಮಗೆ ಇವತ್ತು ಸ್ಪಂದಿಸಿ ಮಾತಾಡ್ತಾರಲ್ಲ ಎರಡು ಮಾತು, ಅದು ಇಂಪಾರ್ಟೆಂಟು. ಇವತ್ತಾಗೋದು ನಾಳೆ ಆದ್ರೆ ಯಾರು ಬೇಜಾರಾಗಬಾರ್ದು. ಇವತ್ತು ಪ್ರತಿಯೊಂದು ಅವರಿಗೆ ಟೆನ್ಷನ್ ಇರ್ತೈತಿ. ಯಾಕಂದ್ರೆ ತಾಲೂಕು ಏರಿಯಾದಾಗ ಎಲ್ಲ ಹಳ್ಳಿ ಮತ್ತು ಮೇಲೆ ಯಾವ ಕಡೆಗೆ ಆದ್ರೂ ಇವತ್ತು ನಿಮ್ಮ ಪುರ ಗ್ರಾಮಕ್ಕೆ ಮಾತು ಕೊಟ್ಟಾರಂದ್ರೆ ಇವತ್ತು ನಾವು ಕೂಡ ಬಿಡೋದಿಲ್ಲ. ಆದರೂ ನೀವು ಪದೇ ಪದೇ ಹೋಗಿ ಕೇಳ್ತಾ ಇರಬೇಕು. ಇವತ್ತು ನಿಮ್ಮ ಪುರ ಗ್ರಾಮಕ್ಕೆ ಇವತ್ತು ಬಂದಿದ್ದಾರೆ. ಇವತ್ತು ನಾವು ಆದ್ರೂ ಅವರಿಗೆ ಬರ್ರಿ ಸಾರ ಬರ್ರಿ ಸಾರ ಅಂತಾರ. ಇಲ್ಲಿ ಲೀಡರ್ಶಿಪ್ಪು, ನಿಮ್ಮ ಮುಖಂಡರು ಎಲ್ಲರೂ ಅವರ ನಿಮ್ಮ ಒಂದು ಇದು ಐತಿ ಖುಷಿ, ಅದನ್ನ ಮಾಡಿಕೊಡ್ತಾರ ಅಂತಂದೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಜೈ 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 ರೈತ ಮಾತೆಗೆ ಜೈ. ಬಸು ಈ ಕಡೆ ಸಂಘದವ್ರು ಬರ್ರಿ ಬಲ್ಲೆ ಬಾ ಬಾಯ್ ಸರ್ ಒಂದ್ಸೂರು
ಈ ಕಡೆ ಆಗಲ್ಲ ನಿಂತ್ಕೊಳ್ರಿ, ಈ ಕಡೆ ಬರ್ರಿ, ಈ ಕಡೆ ಈ ಕಡೆ ಭಾಳ ನಿಂತ್ಕೊಳ್ರಿ. ಸ್ವಲ್ಪ ಹಿಂಗೆ ಕ್ರಾಸ್ ಮಾಡಿ ನಿಂತ್ಕೊಂಡ್ರೆ ಎಲ್ಲಾರು ಬರ್ತಾರೆ.
ಹಿಡ್ಕ ಇಲ್ಲಿ. ಸಾಂಬ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ್. ಬರ್ರಿ ಅಧ್ಯಕ್ಷರೆಲ್ಲ ನಮ್ಮ ತಾಲೂಕು ಅಧ್ಯಕ್ಷ. ಏ ಬರ್ರಿ ಸರ್, ತಡ್ರಿ, ನಮ್ಮ ಅವ್ರನ್ನ ಬಿಟ್ಟು ಮಾಡಂಗ.
ನೀವು ಬಂದ್ಬಿಟ್ಟಲ್ಲ ಮರ, ರಾತ್ರಿ ಎಲ್ಲ ಮತ್ತೆ ಮಲಗಿಲ್ಲ.
ಬರ್ರಿ ಅಧ್ಯಕ್ಷರು, ಬರ್ರಿಯಪ್ಪ, ಎಲ್ಲ ಎಲ್ಲ ನಮ್ಮ ಸಂಘ
ಈ ಕಡೆ ಈ ಕಡೆ ನಿಂತ್ಕೊಳ್ಳಿ. ಬರ್ರಿ, ಇನ್ನು ಸ್ವಲ್ಪ ಈ ಕಡೆ.
ಅಧ್ಯಕ್ಷರೇ, ಗಿಡ ಬಿರ ಎಲ್ಲ ಹಾಳೆಲ್ಲ ತುಂಬಿಟ್ಬಿಟ್ಟಾರ.
ಬರ್ರಿ ಹಿಡ್ಕ.
ಇಲ್ಲಿ ನೋಡ್ರಿ.
ಜೋಕ್ ಮಾಡಿದೆ. ನೀವೇನು ಕೊಟ್ಟರು ಇದು ನನ್ನೂರು. ಈ ಊರಿಗೆ ನಾನು ಏನು ಮಾಡಿದ್ರು ನನಗೆ ಹೆಮ್ಮೆನ.
ಶೀಘ್ರದಲ್ಲೇ ನಮ್ದು ಆಂಜನೇಯ ದೇವಸ್ಥಾನ ಆಗ್ಬೇಕು ಸರ್. ಮತ್ತೆ ಹ್ಞೂ ಸರ್, ನಮ್ಮ ಹಂಪ ತಡ್ರಿ ಸರ್ ಒಂದ್ಸರ್, ನಮ್ಮ ನಮ್ಮ ಊರು ಇದು ಫಕೀರಪ್ಪಲ್ಲಿ ಹಂಪಣ್ಣ ಫಕೀರಪ್ಪ.
ಶೀಘ್ರವಾಗಿ ಮಾಡ್ತೀನಿ. ಆ ಮನೆನ ಇದು ಆಹಾರ ತಗೋ. ಏ ಹೌದು.
ಏ ಬಾರ ಮಾಮ. ಏ.